ಸಂಘ ಭಾಲ್ಕಿ ಅವರು ವೇದಿಕೆ ಬರಬೇಕು. ಅದಾದ ಬಳಿಕ ಕಾಯಕ ಮಿತ್ರ ಸಂಘ ಭಾಲ್ಕಿ ತಾಲೂಕಾ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತೇನೆ. ತದನಂತರದಲ್ಲಿ ನಮ್ಮ ಮಹಾಲಕ್ಷ್ಮಿ ಸಹಕಾರ ಸಂಘ ಭಾಲ್ಕಿ ಅನಿಲ್ ಲೋಖಂಡೆ ಅವರು, ಜೊತೆಗೆ ಕಾರ್ಯನಿರತ ಪತ್ರಕರ್ತರ ಸಂಘ ಭಾಲ್ಕಿಯ ನಮ್ಮ ಜಯರಾಜ್ ಪಾತ್ರೆ ಅವರ ನೇತೃತ್ವದಲ್ಲಿ ಅವರು ಕೂಡ ವೇದಿಕೆಡೆಗೆ ಬರಬೇಕು. ಜೊತೆಗೆ ಈಗ ಮೊದಲನೇದಾಗಿ ಮಾಜಿ ಸೈನಿಕರ ಸಂಘದವರು ವೇದಿಕೆ ಬರಬೇಕು. ಮಾಜಿ ಸೈನಿಕರ ಸಂಘದವರು, ಹಾ ಸರ್, ಸ್ವಲ್ಪ ಅವ್ರಿಗೆ ಬರ್ಲಿಕ್ಕೆ ಅವಕಾಶ ಮಾಡ್ಕೊಡ್ರಿ. ಅದಾದ ತಕ್ಷಣದಲ್ಲೇ ನಾನು ಈಗಾಗಲೇ ಹೆಸರನ್ನ ಹೇಳಿದ್ದೇನೆ, ಅದರ ಅನ್ವಯ ತಾವು ಸರ್ಕಾರ ಸಂಘ ಅವರು ಜೊತೆಗೆ ಕಾರ್ಯನಿರತ ಪತ್ರಕರ್ತರ ಸಂಘದವರು ಒಂದು ಮನವಿ ಇದೆ, ನಾವು ನೀಟಾಗಿ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀವಿ, ಅದರ ಅನ್ವಯ ಬನ್ನಿ ಅಂತ ತಮ್ಮಲ್ಲಿ ಕೇಳ್ಕೊತೇವೆ. ಈಗ ಮಾಜಿ ಸೈನಿಕರ ಸಂಘದವರು ಎಲ್ಲರೂ ವೇದಿಕೆ ಬನ್ನಿ. ಓಕೆ, ಸನ್ಮಾನ್ಯ ಸಚಿವರಿಗೆ ನಮ್ಮೆಲ್ಲ ಮಾಜಿ ಸೈನಿಕರ ಸಂಘದ ವತಿಯಿಂದ ಈ ಒಂದು ಗೌರವದ ಅಭಿನಂದನಾ ಸನ್ಮಾನವನ್ನ ಮಾಡ್ಲಿಕ್ಕಿದ್ದಾರೆ. ಯಾರು ಕೂಡ ಹಾಗೆ ಹೋಗ್ಕೊಂಡು ಹೋಗ್ಬೇಕಾಗಿ ಕೇಳ್ಕೊಳ್ತೇನೆ. ಆ, ಯಾರು ಸನ್ಮಾನ ಮಾಡಿದ್ದೀರಿ ದಯವಿಟ್ಟು ಅದಾದ ಬಳಿಕ ತಾವು ವೇದಿಕೆಯ ಮಾನಿಟರ್ ಕಮ್ಮಿ ಮಾಡಿ, ಮಾನಿಟರ್ ಆಫ್ ಮಾಡಿ. ಓಕೆ, ಮಾನಿಟರ್ ಟೋಟಲ್ ಆಫ್ ಮಾಡಿ. ಇದೀಗ ಮಾನಿಟರ್ ಬಂದ್ ಮಾಡಿ. ಮಾಜಿ ಸೈನಿಕರದಾಯ್ತು. ಇನ್ ಮುಂದೆ ನಮ್ಮ ಕಾಯಕ ಮಿತ್ರ ಸಂಘ, ಕಾಯಕ ಮಿತ್ರ ಸಂಘದವರು, ಸಂಘ ಕಾಯಕ ಮಿತ್ರದವರು ಜೊತೆಗೆ ತದನಂತರದಲ್ಲಿ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದವರು, ಮಹಾಲಕ್ಷ್ಮಿ ಸಹಕಾರ ಸಂಘದವರು, ಜೊತೆಗೆ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್, ಅದಾದ ಬಳಿಕ ಸುನೀತಾ ಮಮ್ಮ ಅವರು ಚನ್ನಬಸವನಗರ, ಜೊತೆಗೆ ಹರಳಯ್ಯ ಸಮಾಜ ಬಾಬುರಾವ್ ಆ, ಸೆನ್ ಸೆನ್ಬರ್ ಅಂಬಳೆ ಅವರು ಮತ್ತು ಸಂಘದವರು. ಅವರು ನಾನು ಯಾರು ಕರೆದಿರ ಅದರ ಅನ್ವಯ ತಾವು ನಿಂತ್ಕೊಳ್ರಿ. ಅದರ ಅನ್ವಯ ಒಬ್ಬರೊಬ್ಬರು ವೇದಿಕೆ ಬಂದು ತಾವು ವೇದಿಕೆಯ ರೈಟ್ ಅಂಡ್ ಲೆಫ್ಟ್ ಸೈಡ್ ಇಲ್ಲಿ ತಮಗೆ ಬರ್ಲಿಕ್ಕೆ ವೇದಿಕೆ ಮೇಲೆ ರೈಟ್ ಸೈಡ್ ಇಂದ ಬರ್ಲಿಕ್ಕೆ ಅವಕಾಶ ಮಾಡ್ಲಿಕ್ಕೆ ಆಗುತ್ತೆ. ಅದಾದ ಬಳಿಕ ಲೆಫ್ಟ್ ಸೈಡ್ ಇಂದ ಕೆಳಗಡೆ ಬಂದು ಪ್ರಸಾದ ಮಾಡ್ಕೊಂಡು ಹೋಗ್ರಿ. ವೇದಿಕೆ ಮೇಲೆ ಬರೋರು ಎಲ್ಲರೂ ತಮ್ಮಲ್ಲಿ ಮನವಿ ಇದೆ, ಯಾರ ಹೆಸರು ಕರಿತೀವಿ ಅದರ ಅನ್ವಯ ತಾವು ಬನ್ನಿ ಅಂತ ಕೇಳ್ಕೊತೇವೆ. ಧನ್ಯವಾದಗಳು ನಮ್ಮ ಕಾಯಕ ಮಿತ್ರ ಸಂಘದ ಎಲ್ಲ ಆ, ತಾಯಂದ್ರಿಗೂ. ಜೊತೆಗೆ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಸಹಕಾರ ಸಂಘ ವೇದಿಕೆ ಬಂದು ಎಡಭಾಗದಿಂದ ಕೆಳಗಡೆ ಹೋಗ್ಬೇಕು. ಇಲ್ಲಿ ಮಧ್ಯದಲ್ಲಿ ನಿಂತವರೆಲ್ಲ ಸ್ವಲ್ಪ ಸೈಡಿಗೆ ಆಗ್ರಿ, ಹಿಂದ್ ನಿಂತವರೆಲ್ಲ ಹೋಗೋರಿಗೆ ಅವಕಾಶ ಮಾಡ್ಕೊಡ್ರಿ. ಅದರ ಅನ್ವಯ ನಾನು ಹೆಸರುಗಳನ್ನ ಹೆಸರು ಬರ್ಸಿರುವ ಅನ್ವಯ ಕರಿತಾ ಇದ್ದೀನಿ, ಅದರಂತೆ ತಾವುಗಳು ಬರ್ಬೇಕಂತ ಕೇಳ್ತೇನೆ. ಆದವ್ರು ಸ್ವಲ್ಪ ದಯವಿಟ್ಟು ಹಿಂದಕ್ಕಾಗ್ರಿ, ಅವ್ರಿಗೆ ಹೋಗೋರಿಗೆ ಅವಕಾಶ ಮಾಡ್ಕೊಡ್ರಿ ಅಂತ ತಮ್ಮಲ್ಲಿ ವಿನಮ್ರವಾಗಿ ಕೇಳ್ಕೊತೇನೆ. ಈಗ ನೆಕ್ಸ್ಟ್ ನಮ್ಮ ಮಹಾಲಕ್ಷ್ಮಿ ಸಹಕಾರ ಸಂಘ ಜೊತೆಗೆ ಕಾರ್ಯನಿರತ ಪತ್ರಕರ್ತರ ಸಂಘ ಜಯರಾಜ್ ಪಾತ್ರೆ ನೇತೃತ್ವದಲ್ಲಿ ಎಲ್ಲ ಪತ್ರಕರ್ತರು ಕೂಡ ಈಗ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊತೇನೆ.
ವೇದಿಕೆಯ ಲೆಫ್ಟ್ ಸೈಡ್ ಇಂದ ದಯವಿಟ್ಟು ಯಾರು ಮೇಲ್ಗಡೆ ಬರಬಾರ್ದು, ರೈಟ್ ಸೈಡ್ ಇಂದ ಬಂದು ತಾವುಗಳು ಸಾಹೇಬರಿಗೆ ಅಭಿನಂದನಾ ಸನ್ಮಾನವನ್ನ ನೆರವೇರಿಸುವವರು ಬರಬೇಕಾಗಿ ಕೇಳ್ಕೊತೇನೆ. ಮಹಾಲಕ್ಷ್ಮಿ ಸಹಕಾರ ಸಂಘದವರು ಇಲ್ಲಿ ಹಿಂದೆ ನಿಂತವರೆಲ್ಲ ಆದವ್ರು ದಯವಿಟ್ಟು ಕೆಳ ಬರ್ಬೇಕು. ಇಲ್ಲಿ ಅಭಿನಂದನಾ ಸಮಿತಿಯವರು ಒಂದು ನೀಟಾಗಿ ಲಿಸ್ಟ್ ಕೊಟ್ಟಿದ್ದಾರೆ, ಅದ್ರ ಅನ್ವಯ ನಾನು ಹೆಸರು ಕರಿತೀನಿ. ಮಧ್ಯದಲ್ಲಿ ಯಾರ ಹೆಸರನ್ನು ತಗೊಳ್ಳಲ್ಲ, ಲಿಸ್ಟ್ ಏನ್ ಕೊಟ್ಟಾರೆ ಅದ್ರ ಪ್ರಕಾರ ಹೇಳ್ತೀನಿ, ಅದ್ರ ಅನ್ವಯನೇ ಬರ್ಬೇಕು. ಹಾ, ಇಲ್ಲಿ ನಿಂತವರೆಲ್ಲ ದಯವಿಟ್ಟು ಪ್ರಸಾದ ವ್ಯವಸ್ಥೆ ಅದ, ತಾವು ಊಟ ಮಾಡ್ಕೊಳ್ಳಿ, ಪ್ರಸಾದ ಮಾಡ್ಕೊಳ್ಳಿ ಅಂತ ಕೇಳ್ಕೊತೇನೆ. ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ತದನಂತರದಲ್ಲಿ ಸುನೀತಾ ಮಮ್ಮ ಅವರು ಹರಳಯ್ಯ ಸಮಾಜದವರು ಬರಬೇಕು. ಶಂಭುಲಿಂಗ್ ಕಾಮಣ್ಣ ಸರ್ ಅವರು ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಅವರು ಕೂಡ ವೇದಿಕೆಡೆ ಬರಬೇಕು. ಗೊಂಡ ಕುರುಬ ಸಂಘದ ವತಿಯಿಂದ ತಾವುಗಳು ಕೂಡ ರೆಡಿಯಾಗಿರ್ಬೇಕು. ಹಾ, ಇದೆ ನಂಗೆ ಎರಡನೇ ಹೆಸರು ಲಿಸ್ಟ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಾನು ಹೆಸರು ಕರೀತಾ ಇದ್ದೇನೆ, ತಾವು ಬನ್ನಿ ಅಂತ ತಮ್ಮಲ್ಲಿ ಕೇಳ್ಕೊತೇನೆ. ಜೊತೆಗೆ ಗೊಂಡ ಕುರುಬ ಸಮಾಜ ವತಿಯಿಂದ ಇಲ್ಲಿ ಕೊಟ್ಟಿ ಪ್ರಕಾರ ಹೆಸರುಗಳನ್ನ ಕರಿತಾ ಇದ್ದೇನೆ. ಹಾ, ಕರಿತೇನೆ ಸರ್, ಎಲ್ಲರ ಹೆಸರು ಲಿಸ್ಟ್ ಕೊಟ್ಟಿ ಪ್ರಕಾರ ಕರಿತಾ ಇದ್ದೇನೆ, ಅದರ ಅನ್ವಯ ಬರ್ಬೇಕು ಅಂತ. ಆಯ್ತು ಆಯ್ತು ಸರ್, ಒಂದೊಂದ್ ಸಾರಿ ಕರಿತೀನಿ ಸರ್. ಗೊಂಡ ಕುರುಬ ಸಂಘದ ಆದ ಬಳಿಕ ಕನ್ನಡ ಸಾಹಿತ್ಯ ಪರಿಷತ್ತು, ಅದಾದ ಬಳಿಕ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಭಾಲ್ಕಿರವರು ರೆಡಿಯಾಗಿರ್ಬೇಕು. ನೇಕಾರ ಸಮುದಾಯದ ಜಾಡರ ಸಮಾಜ ಸಂಘದವರು, ಅದಾದ ಬಳಿಕ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಬಿ ಆರ್ ಸಿ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರು ಕೂಡ ರೆಡಿಯಾಗಿರ್ಬೇಕು. ಜೊತೆಗೆ ಡೋಹರ ಕಕ್ಕಯ್ಯ ಸಮಾಜದವರು ಅವರೆಲ್ಲರೂ ಸರ್ ಲಿಸ್ಟ್ ಕೊಟ್ಟಿ ಪ್ರಕಾರ ಕರಿತಾ ಇದ್ದೀನಿ. ಮಧ್ಯದಾಗ ಯಾರ್ಯಾರ ಹೆಸರು ತಗೊಂಡ್ರು ಅವ್ರು ಬಿಟ್ಟು ನಮ್ದು ಕರೆದಿರಿ ಅಂತಾರೆ, ನನ್ನ ಕರೆದಿ ಪ್ರಕಾರ ಸನ್ಮಾನ ಮಾಡಿ ಸರ್. ಎಲ್ಲರೂ ಅಭಿನಂದನೆ ಸನ್ಮಾನ ಮಾಡೋರೇ ಇದ್ದೀರಿ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ಸಾಹೇಬ್ರ ಮೇಲೆ ಸದಾ ಇದೆ, ಅದರ ಅನ್ವಯ ನಾನು ಹೆಸರನ್ನ ಕರಿತಾ ಇದ್ದೀನಿ, ಬನ್ನಿ ಸರ್. ಓಕೆ, ನೇಕಾರ ಸಮುದಾಯ ಜಾಡರ ಸಂಘದವರು, ಜೊತೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದವರು, ಜೊತೆಗೆ ಡೋಹರ ಕಕ್ಕಯ್ಯ ಸಮಾಜ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಿ ಆರ್ ಸಿ ಅಲ್ಲಿ, ಜೊತೆಗೆ ಮದಕಟ್ಟಿ ಗ್ರಾಮಸ್ಥರಿಂದ, ಅದೇ ರೀತಿ ತಾಲೂಕಾ ಪಂಚಾಯತ್ ಸಿಬ್ಬಂದಿಗಳು.
ಓ ಬಾಬುರಾವ್ ಹಾಕ್ರೆ, ಏ ಬಾಬುರಾವ್,
ಇಲ್ಲ ಅಲ್ಲಿ ಬಿಡ್ಲತ್ತಾರೆ ಆಚೆ ಸೈಡ್ ಹರ ಹರ ಹರ.
ಓ ಬಾಬುರಾವ್, ಓ ಬಾಬುರಾವ್, ಓಯ್
ಹಾ ಸರಿ ಸರಿ, ಸ್ವಲ್ಪ ಜಲ್ದಿ ಆಗೋಣ, ಉಳಿದವ್ರು ನೆಕ್ಸ್ಟ್ ವೇದಿಕೆ ಬರ್ರಿ. ಇಲ್ಲಿ ಮ್ಯಾಗ ಸನ್ಮಾನ ಮಾಡಿದವ್ರು ಹೋಗಿ ಊಟ ಮಾಡ್ಕೊಳ್ರಿ. ತಮ್ಮಲ್ಲಿ ಮನವಿ ಇದೆ, ಮೇಲ್ಗಡೆ ಸನ್ಮಾನವನ್ನ ಮಾಡಿರ್ತಕ್ಕಂಥವ್ರು ದಯವಿಟ್ಟು ಪ್ರಸಾದವನ್ನ ಸ್ವೀಕರಿಸಿ ಹೋಗ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊತೇನೆ.
ಒಬ್ಬರಾದ ಬಳಿಕ ಒಬ್ರು ವೇದಿಕೆ ಬನ್ನಿ. ನಿಮ್ಮೆಲ್ಲರ ಪ್ರೀತಿ ಅಭಿನಂದನ ಸದಾಕಾಲ ಯಾವತ್ತೂ ಕೂಡ ಸಾಹೇಬರ ಮೇಲೆ ಇದೆ. ಜೊತೆಗೆ ಇಲ್ಲಿ ನನ್ಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಲಿಸ್ಟ್ ನಲ್ಲಿರುವವರು ತಾವುಗಳೆಲ್ಲರೂ ಕೂಡ ಅತ್ಯಂತ ಆತ್ಮೀಯರೇ ಇದ್ದೀರಿ ಸಾಹೇಬರದು. ಹಾಗಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದು, ಒಬ್ಬರಾದ ಬಳಿಕ ಒಬ್ರು ವೇದಿಕೆ ಬನ್ನಿ, ತದನಂತರದಲ್ಲಿ ತಮ್ಮ ಸನ್ಮಾನದ ಕಾರ್ಯ ನೆರವೇರಿಸಿ ಅಂತ ತಮ್ಮಲ್ಲಿ ಕೇಳ್ಕೊತೇನೆ. ಇಲ್ಲಿ ಹಿಂದ್ಗಡೆ ನಿಂತವರು ಸನ್ಮಾನ ಮಾಡಿದವ್ರು ಕೆಳಗ್ ಬರ್ರಿ ದಯವಿಟ್ಟು. ಸನ್ಮಾನ ಮಾಡಿ ಇಲ್ಲಿ ನಿಂತವರು ದಯವಿಟ್ಟು ತಾವು ಊಟ ಪ್ರಸಾದ ಮಾಡ್ಕೊಳ್ಳಿಕ್ ಹೋಗಿ ಅಂತ ಕೇಳ್ಕೋತೇವೆ. ಆದ್ರೆ ಯಾರು ನಿಂತ್ಕೋಬೇಡ್ರಿ. ಒಂದ್ ಹತ್ತು ನಿಮಿಷದಲ್ಲಿ ಎಲ್ಲರ ಸನ್ಮಾನ ಆಗೋಯ್ತದ. ಇಲ್ಲಿ ಹೊತ್ತು ತಾವೆಲ್ಲರೂ ಬಹಳ ನೀಟಾಗಿ ಕರೆಕ್ಟ್ ಆಗಿ ಶಾಂತ ರೀತಿಯಿಂದ ಕೂತಿದ್ದೀರಿ. ಒಂದ್ ಹತ್ತು ಹದಿನೈದು ನಿಮಿಷದಲ್ಲಿ ಎಲ್ಲನೇ ಮುಗ್ದೇ ಹೋಗ್ತದೆ. ಹಾಗಾಗಿ ತಮ್ಮಲ್ಲಿ ಮನವಿ ಇದೆ, ಒಬ್ರೊಬ್ಬರಾಗಿ ದಯವಿಟ್ಟು ವೇದಿಕೆಗೆ ಬಂದವರು ತಮ್ಮ ಅಭಿನಂದನಾ ಸನ್ಮಾನ ನೆರವೇರಿಸಲಿಕ್ಕೆ ನೀಟಾಗಿ ಬನ್ನಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಆದವರು ದಯವಿಟ್ಟು ಊಟ ಮಾಡ್ಕೊಳ್ಬೇಕಾಗಿ ಕೇಳ್ಕೊತೇನೆ. ಈಗ ನಾನು ಎಲ್ಲ ಹೆಸರುಗಳನ್ನ ಒಂದ್ಸಾರಿ ಹೇಳಿರ್ತೀನಿ, ಅದಾದ ಬಳಿಕ ಯಾರ್ಯಾರ ಹೆಸರು ಹೇಳ್ತೀನಿ ಅದ್ರ ಅನ್ವಯ ಬರ್ರಿ ಅಂತ ತಮ್ಮಲ್ಲಿ ಕೇಳ್ಕೊತೇನೆ. ಈಗಾಗಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜೊತೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಬಿ ಎಲ್ ಸಿ ವತಿಯಿಂದ ಕೂಡ ಮದಕಟ್ಟಿ ಗ್ರಾಮಸ್ಥರು ಇಲ್ಲಿ ಸನ್ಮಾನವನ್ನ ಮಾಡ್ಲಿಕ್ಕೆ ಹೆಸರು ಬರೆಸಿದ್ದಾರೆ. ತಾಲೂಕಾ ಪಂಚಾಯತ್ನ ಇಒ ಮತ್ತು ಸಿಬ್ಬಂದಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಸಂಘದವರು, ದ್ವಿತೀಯ ದರ್ಜೆ ಸಹಾಯಕ ಸಂಘ ತಾಲೂಕಾ ಪಂಚಾಯತ್ನವರು, ತಾಂತ್ರಿಕ ಸಹಾಯಕರ ಸಂಘ ತಾಲೂಕಾ ಪಂಚಾಯತ್ನವರು, ಡಾಟಾ ಎಂಟ್ರಿ ಆಪರೇಟರ್ ತಾಲೂಕಾ ಪಂಚಾಯತ್ನವರು, ಅದೇ ರೀತಿ ನೇಕಾರ ಸಮಾಜದ ವಿಶ್ವನಾಥ್ ಕೋಟೆಯವರು, ಅದೇ ರೀತಿ ಬಿಲ್ ಕಲೆಕ್ಟರ್ ಸಂಘದ ತಾಲೂಕಾ ಪಂಚಾಯತ್ ಅಲ್ಲಿನ ಸಂಘದವರು, ಕೋನ್ಮೇಳ್ಕುಂದ ಗ್ರಾಮಸ್ಥರು ಕೂಡ ಹೆಸರನ್ನ ಬರ್ಸಿದ್ದಾರೆ. ಜೊತೆಗೆ ಶರಣಪ್ಪ ಬನ್ನಾಳೆಯವರು, ಅದೇ ರೀತಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಭಾಲ್ಕಿಯವರು, ಜೊತೆಗೆ ಜಾಗತಿಕ ಲಿಂಗಾಯತ ಮಹಾಸಭಾ ನಿವೃತ್ತ ನೌಕರರ ಸಂಘದ ನಮ್ಮ ಬಸವರಾಜ್ ಮರೆಯವರು ಹಾಗೂ ಸಂಘದವರು, ಜೈ ಗುರುದೇವ್ ಯೋಗ ಟ್ರಸ್ಟ್ ಭಾಲ್ಕಿಯವರು, ಜೊತೆಗೆ ರಾಜಶೇಖರ್ ಪಾಟೀಲ್ ಅಷ್ಟೂರ್ ಬೀದರ್ ಅವರು, Shantayya Swami ಜೆ ಎಚ್ ಪಟೇಲ್ ಅವರು ಕೂಡ, ತಾಲೂಕು ಪಂಚಾಯತ್ ಕಾರ್ಯದರ್ಶಿಗಳ ಒಕ್ಕೂಟ ಭಾಲ್ಕಿಯವರು, ಜೊತೆಗೆ ಸೋಮನಾಥ್ ನುಚ್ಚ ನಿವೃತ್ತ ಪ್ರಾಂಶುಪಾಲರು, ಜೊತೆಗೆ ನಮ್ಮ ವಿಲಾಸ್ ಮೋರೆ ಹಾಗೂ ಅವರ ಟೀಮ್ನ ಎಲ್ಲ ಬಂಧುಗಳು, ಬಸವರಾಜ್ ಚಾಂದನೂರ್ ಮೇದಾರಕೇತಯ ಸಮಾಜ, ಅದೇ ರೀತಿ ವಿಜಯ್ ಕುಮಾರ್ ಶೆಡೋಳೆ ಗಾಣಿಗ ಸಮಾಜ ಭಾಲ್ಕಿ ಅವರು. ನಾನು ಯಾರ ಹೆಸರು ಹೇಳಿರ್ತೀನಿ ಎಲ್ಲರದು, ಒಬ್ಬರಾದ ಬಳಿಕ ಒಬ್ಬರು ನೀಟಾಗಿ ನೀವೇ ಅಭಿನಂದನ ಸನ್ಮಾನ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೇನೆ. ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ ವತಿಯಿಂದ ಕೂಡ ಸನ್ಮಾನ ಮಾಡ್ಲಿಕ್ಕಿದ್ದಾರೆ. ಜೊತೆಗೆ ಮಂಗಳ ಪಾಟೀಲ್ ಕದಳಿ ವೇದಿಕೆ ಬೀದರ್ ಅವರು ಕೂಡ ಸನ್ಮಾನವನ್ನ ಮಾಡಲಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಚೇರಿ ವತಿಯಿಂದ ಸಿಬ್ಬಂದಿಗಳು ಕೂಡ ಸನ್ಮಾನ ಮಾಡ್ಲಿಕ್ಕಿದ್ದಾರೆ.
ಆಗೈತ್ರಿ ಕಂಟಿನ್ಯೂ.
ಜೊತೆಗೆ ಸಂತೋಷ್ ಹುಲಿ ಕಲ್ವಾಡಿ ಅವರು ಅವರು ಕೂಡ ಸನ್ಮಾನವನ್ನ ಮಾಡಲಿಕ್ಕೆ ಬರ್ಸಿದ್ದಾರೆ. ತಾಲೂಕಾ ಆರೋಗ್ಯ ಇಲಾಖೆ ವತಿಯಿಂದ ಕೂಡ ಅಭಿನಂದನ ಸನ್ಮಾನ ಮಾಡಲಿದ್ದಾರೆ. ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಕೂಡ ಅಭಿನಂದನ ಸನ್ಮಾನಕ್ಕೆ ಇಲ್ಲಿ ಹೆಸರನ್ನ ಬರೆಸಿದ್ದಾರೆ. ಜೊತೆಗೆ ಲಿಂಗಾಯತ ನೌಕರರ ಸಂಘ ಭಾಲ್ಕಿ ಘಟಕದ ವತಿಯಿಂದ, ಅದೇ ರೀತಿ ಈಗ ಕನ್ನಡ ಸಾಹಿತ್ಯ ಪರಿಷತ್ ಭಾಲ್ಕಿ ವತಿಯಿಂದ, ಜೊತೆಗೆ ಸುಭಾಷ್ ದಾಡ್ಗೆ ಅವರು, ವೀರಭದ್ರ ಬಿರಾದರ್, ಮಾಧವರಾವ್ ತುಕ್ಕಣ್ಣನವರ್, ಸೋಮನಾಥ್ ಹೊಸಾಳೆ ಅವರು ಕೂಡ ಅಭಿನಂದನ ಸನ್ಮಾನ ಮಾಡ್ಲಿಕ್ಕೆ ವೇದಿಕೆಗೆ ಹೆಸರನ್ವಯ ತಾವು ವೇದಿಕೆ ಬರಬೇಕು.
ಭಾಳ ಹೈರಾಣದಪ್ಪ ಸರ್. ಹಿಂದಕ್ಕೆ ಹೋಗ್ರಿ, ಹಿಂದಕ್ಕೆ ಹೋಗ್ರಿ, ಸ್ವಲ್ಪ ಹಿಂದಕ್ಕೆ ಹೋಗ್ರಿ. ಥೋಡೆ ವೈಡ್ ಆಗೋರಿ, ನಮಗೆ ಬಿ ತೆಗಿಲಕ್ ಬರ್ತದ್ರಿ. ಸರ್ ಫೋನ್ ತೆಗೀರಿ, ಫೋನ್ ತೆಗೀರಿ ಸರ್.
ಕುಂಬಾರಗುಂಡಯ್ಯ ಸಮಾಜದ ವತಿಯಿಂದ ಕೂಡ ಇಲ್ಲಿ ಅಭಿನಂದನಾ ಸನ್ಮಾನವನ್ನ ಮಾಡ್ಲಿಕ್ಕಿದ್ದಾರೆ.
ಇಲ್ಲ ನೋಡ್ರಿ.
ಜೊತೆಗೆ ನಮ್ಮ ವೀರ್ಶೆಟ್ಟಿ ದಂಡೆ ಜಾಯ್ಗಾಂವ್ ಸಹ ಶಿಕ್ಷಕರು, ಬಸವರಾಜ್ ಚನ್ಶೆಟ್ಟೆ ಶಿಕ್ಷಕರು ಭಾಲ್ಕಿ ಅವರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸೂರ್ಯಕಾಂತ್ ಸುಂಟೆ ಹಾಗೂ ಎಲ್ಲ ಪದಾಧಿಕಾರಿಗಳು, ಅದಲ್ಲದೆ ನಮ್ಮ ವಿಲಾಸ್ ಮೋರೆ ಅಣ್ಣವರು ದಲಿತ ಪರ ಸಂಘಟನೆ ಒಕ್ಕೂಟದವರು, ವಕೀಲರ ಸಂಘದ ಮಾಜಿ ಅಧ್ಯಕ್ಷರು ನಾಗನಾಥ ಸ್ವಾಮಿ ವಕೀಲರು.
Okay sir, ಡನ್. Thank you madam. ಬರ್ರಿ ಬರ್ರಿ, ತೆಳಗ್ ಬರ್ರಿ, ತೆಳಗ್ ಬರ್ರಿ.
ಆದವ್ರು ದಯವಿಟ್ಟು ಬರ್ರಿ. ಸನ್ಮಾನ ಮಾಡಿದವರು, ಅಭಿನಂದನಾ ಸನ್ಮಾನ ನೆರವೇರಿಸಿದವರು ಬಂದು ದಯವಿಟ್ಟು ಊಟ ಮಾಡ್ಕೊಡ್ರಿ.
ಏನಾರ ಮೂರ್ನಾಲ್ಕು ಗಂಟೆ ಕಂಟಿನ್ಯೂ ಅದ ವಿಡಿಯೋ.
ಎಲ್ರಿಗೂ ಪ್ರಸಾದದ ವ್ಯವಸ್ಥೆ ಇದೆ ಈ ವೇದಿಕೆ ಹಿಂಬದಿಯಲ್ಲಿ. ಅದೇ ರೀತಿ ನಮ್ಮ ಮಹಾದೇವ್ ಸ್ವಾಮಿ ಅವರು, ಮಹಾದೇವ್ ಕಾಶಿ ಸ್ವಾಮಿ ಅವರು, ಶಿವಶಂಕರ್ ಲದ್ದೆ, ಅದೇ ರೀತಿ ಬುನ್ಗಂಡೆ ವಕೀಲರು, ಜೊತೆಗೆ ವಾಗ್ಮಾರಿ ವಕೀಲರು, ರಾಜ್ಕುಮಾರ್ ಸಿಂಧೆ ಭುವಿ ಸಮಾಜದವರು. ಈ ಸಂದರ್ಭದಲ್ಲಿ ಅನೇಕರು ತಮ್ಮ ಹೆಸರುಗಳನ್ನ ಬರೆಸಿದ್ದೀರಿ.
Okay sir,
ಎಲ್ಲರ ಹೆಸರನ್ನ ಕೊಟ್ಟಿರೋ ಪ್ರಕಾರ ಲಿಸ್ಟ್ ಅನ್ನ ಓದಿದ್ದೀನಿ. ಯಾರ್ದಾದ್ರೂ ಉಳ್ಕೊಂಡ್ರು ಕೂಡ ತಾವು ತಿಳಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಇಲ್ಲಿವರೆಗೆ ಸನ್ಮಾನ್ಯ ಸಚಿವರಿಗೆ ನಮ್ಮ ಬಂಜಾರ ಸಮಾಜದ ವತಿಯಿಂದ, ಜಾನಪದ ಪರಿಷತ್ತು ಮಹಿಳಾ ಘಟಕದ ವತಿಯಿಂದ ಆಶಾ ರಾಠೋಡ್ ಅವರು ಜೊತೆಗೆ ಅವರೆಲ್ಲ ಟೀಮ್ನವರು ಸನ್ಮಾನ ಮಾಡ್ಲಿಕ್ಕಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಿ ಜಿ ಹಳ್ಳದವರು, ಅಲ್ಲಿಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯದವರು,
okay sir.
ಜೊತೆಗೆ ನಮ್ಮ ದಲಿತ ಸಂಘಟನೆಗಳ ವಿಲಾಸ್ ಮೋರೆ ಅಣ್ಣವರು, ಸಂಜು ಬಾವಿಕಟ್ಟೆ ಅವರು, ಜೊತೆಗೆ ಅವರೆಲ್ಲ ಬಂಧುಗಳು ಈ ಸಂದರ್ಭದಲ್ಲಿ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆ ವತಿಯಿಂದ ನಮ್ಮ ಹಲ್ಮಟ್ಗೆ ಸರ್ ಅವರು, ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಾಗಭೂಷಣ್ ಮಾಮಡಿ ಅವರು, ಅದೇ ರೀತಿ ಲಿಂಗಾಯತ ನೌಕರ ಸಂಘದವರು, ಜೊತೆಗೆ ಕಾರ್ಯನಿರತ ಈಗಾಗಲೇ ನಮ್ಮ ಸರ್ಕಾರಿ ನೌಕರರ ಸಂಘದ ವತಿಯಿಂದ, ಸರ್ಕಾರಿ ನಿವೃತ್ತ ನೌಕರರ ಸಂಘದ ವತಿಯಿಂದ ಕೂಡ, ಜೊತೆಗೆ ಜಾಗತಿಕ ಲಿಂಗಾಯತ ಮಹಾಸಭೆ ವತಿಯಿಂದ ಅದೇ ರೀತಿ ವಿವಿಧ ಸಂಘಟನೆಗಳು, ವಿವಿಧ ಸಮಾಜದವರು ಎಲ್ಲರೂ ಈ ಸಂದರ್ಭದಲ್ಲಿ ಸನ್ಮಾನವನ್ನ ಮಾಡ್ಲಿಕ್ಕೆ ಹೆಸರನ್ನ ಸೂಚಿಸಿದ್ದೀರಿ. ತಾವುಗಳು ಕೊಟ್ಟಿರುವ ಹೆಸರನುಸಾರ ಕರೆದಿದ್ದೇನೆ. ಅತ್ಯಂತ ಖುಷಿಯ ಸಂಗತಿ, ಇವತ್ತು ಭಾಲ್ಕಿಯ ನಮ್ಮ ಹೆಮ್ಮೆಯ ಶಾಸಕರು, ಜಿಲ್ಲೆಯ ಸಚಿವರು ಈಶ್ವರ್ ಖಂಡ್ರೆ ಸಾಹೇಬರ ಇವತ್ತು ನಮ್ಮೆಲ್ಲರಿಗೂ ಅತ್ಯಂತ ಆನಂದದ ಕ್ಷಣ.
Okay sir.
ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವ ಹಿನ್ನೆಲೆಯಲ್ಲಿ ಅತ್ಯಂತ ಆತ್ಮೀಯವಾಗಿ ತಾವೆಲ್ಲರೂ ಅವರಿಗೆ ಸನ್ಮಾನಿಸಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀರಿ.
Okay sir.
ಇಲ್ಲಿ ವಕೀಲರಿರ್ಬೋದು, ಜೊತೆಗೆ ವಿವಿಧ ಸಂಘಟನೆಯವರು, ಒಬ್ಬರಾದ ಬಳಿಕ ಒಬ್ಬರು ತಾವು ಸನ್ಮಾನವನ್ನ ಮಾಡ್ತಾ ಇರುವ ಸರ್ವರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಾ, ಆದವರು ದಯವಿಟ್ಟು ಹೋಗಿ ತಾವು ಪ್ರಸಾದವನ್ನ ಸ್ವೀಕರಿಸಬೇಕಾಗಿ ಕೇಳ್ಕೋತೇನೆ.
ಸಾಬರ್ ಮೈ ಮೇಲೆ ಬೀಳತ್ತಾರ.
ನಮ್ಮ ಜಾಗತಿಕ ಲಿಂಗಾಯತ್ ಮಹಾಸಭಾದ ಬಸವರಾಜ್ ಮರೆಯವರು, ಜೊತೆಗೆ ನಿವೃತ್ತ ನೌಕರ ಸಂಘದ ಪದಾಧಿಕಾರಿಗಳು ಎಲ್ಲರೂ ಈ ಸಂದರ್ಭದಲ್ಲಿ ಮಾನ್ಯ ಸಾಹೇಬರಿಗೆ ಗೌರವದ ಸನ್ಮಾನವನ್ನ ನೆರವೇರಿಸಿ ಅಭಿನಂದಿಸ್ತಾ ಇದ್ದಾರೆ. ಮ್ಯೂಸಿಕ್ ಹಾಕೋದು ಬೇಡ, ಸೌಂಡ್ ಮ್ಯೂಸಿಕ್ ಹಾಕೋಬೇಕು.
ಹಾ ರೀ, ಹಾ ರೀ. ಅವೇನಾಗಲ್ರಿ, ಅವೇನ ಹತ್ತಲ್ಲ. Thank you sir.
ಹೊಡೀರಿ. ಯಾರಿಗೆ ಹೊಡಿಬೇಕು?
ಬಟ್ಟಿಗೆ છોಡ್ರಿ. ಇರ್ಲಿ ಇರ್ಲಿ ಸರ್.
ನಮ್ಮ ಜಿಪಿಟಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಉತ್ತಮ್ ಸಿಂಧೆ ಅವರು, ಟೀಮ್ನವರು.
Okay sir.